ನಮಸ್ತೆ, ದೇವರಾಜು. ನಾವು ಗುಡಿಗೆನಹಳ್ಳಿ, ಇಲ್ಲೇ ಹತ್ರ. ಜಾತ್ರೆ ಚೆನ್ನಾಗಿ ನಡೀತಾ ಇದೆ, ತುಂಬಾ ದನಗಳು ಸೇರಿದಾವೆ, ಚೆನ್ನಾಗಿ ನಡೀತಾ ಇದೆ. ಇನ್ನು ಮುಂದಕ್ಕೆ ಇನ್ನೂ ಚೆನ್ನಾಗಿ ಸೇರುತ್ತೆ ಅಂತ ಅನ್ಕೋತಾ ಇದೆ.
ಎಷ್ಟೊತ್ತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರ ನೀವು?
ನಾವು ಒಂದ 25-30 ಜೊತೆ ಇದೆ ಗುಡಿಗೆನಹಳ್ಳಿ.
ನಿಮ್ದು ಸ್ವಂತ ಎಷ್ಟು?
ನಮ್ಮ ಎರಡು ಜೊತೆ.
ಎಷ್ಟು ತಿಂಗಳು ಕರುಗಳು ಸರ್ ಇದು?
ಇವು 1.5 ವರ್ಷ. ಇವು 1.15, ಇವು 1.16.
ಇದೇ ಬೇರೆ ಜೊತೆ, ಇದು 1.15?
ಇವೆ ಬೇರೆ. ಹಾ.
ಕುಂಟೆ ಗಂಟೆ ಎಲ್ಲ ಕಟ್ಸಿದ್ರ ಏನು?
ಎಲ್ಲ ಎಲ್ಲ ಆಗಿದೆ.
ಎಲ್ಲ ಆಗಿದೆ. ಓರ್ಗರುಗಳ ಇಲ್ಲ?
ಓರ್ಗರುಗಳು.
1.15 ಹೇಳ್ತಾರೆ.
ಒಂದು ಫೈನಲ್ಲು 1.8, ಒಂದು.
ಫೈನಲ್? 1.8.
ಹಾ.
ಇದು?
ಇವು 1.12 ಹೇಳ್ತಾ ಇದೀವಿ. ಫೈನಲ್ಲು 1.6, 1.8 ಬಂದ್ಬಿಡುತ್ತೆ.
ಫೋನ್ ನಂಬರ್ ಹೇಳ್ತೀರಾ?
919164822036.
ಸರ್ ನಮಸ್ಕಾರ.
ಸಂಸ್ಥೆ ಹೇಳಿ.
ತಮ್ಮ ಹೆಸರು?
ಕೆಲವು ಮೂರ್ತಿ ಅಂತ.
ಎಲ್ಲಿಂದ ಬರ್ತಾ ಇದ್ದೀರಾ?
ಗಣಗ ಶಿವಪುರ.
ಎಲ್ಲಿ ಬರುತ್ತೆ ಅದು?
ಇಲ್ಲಿ ಗಣಗ ಶಿವಪುರ, ಬಸಾಳ ಹೋಬ್ಳಿ, ಬಸಾಳ ಹೋಬ್ಳಿ ನಮ್ದು. ದೊಡ್ಡಸ್ಕವಿ ಪಕ್ಕ ಬರುತ್ತೆ.
ಈಗ ಈ ಒಂದು ಜಾತ್ರೆ ಎಷ್ಟು ಕಿಲೋಮೀಟರ್ ಇದೆ ನಿಮ್ಮ ಊರಿಗೆ?
ನಮ್ಮೂರಿಗೆ 13ರಿಂದ 14 ಕಿಲೋಮೀಟರ್ ಆಗುತ್ತೆ.
ಈ ಜಾತ್ರೆ ಬಿಟ್ಟರೆ ನೀವು ಬೇರೆ ಯಾವ ಜಾತ್ರೆಗೆ ಹೋಗ್ತಾ ಇದ್ರಿ?
ಬಸವನಗುಡಿ ಮಾಗಡಿ ಜಾತ್ರೆ. ಖುಷಿ ಆಗುತ್ತೆ ಸರ್ ನಮ್ದು.
ಏನೇನು ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ?
ನೀರಿನ ವ್ಯವಸ್ಥೆ ಚೆನ್ನಾಗಿದೆ, ಊಟದ ವ್ಯವಸ್ಥೆ ಚೆನ್ನಾಗಿದೆ,
ಎಲ್ಲ ವ್ಯವಸ್ಥೆ?
ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ ಸರ್.
ಕರೆಂಟು, ಬೆಳಕು?
ಕರೆಂಟ್, ಬೆಳಕು ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ.
ಹಾಂ, ಎಲ್ಲ ಚೆನ್ನಾಗಿದೆ.
ಎಷ್ಟು ತಿಂಗಳು ಕರುಗಳು ಸರ್ ಇದು?
ಸರ್, ಇದು 2, 2.5 ವರ್ಷದ ಕರ ಸರ್ ಇದು.
ಹಾಲಲ್ಲ?
ಹಾಂ, ಹಾಲಲ್ಲು.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಸರ್, 1.80 ಹೇಳ್ತಾ ಇದೀವಿ.
1.80 ಹೇಳ್ತಾ ಇದ್ದೀರಾ?
ಹಾಂ.
ಇನ್ನು ಓರ್ಗರುಗಳ?
ಓರಿ ಸರ್. ಹಾಂ, ಇಡ ಬರ್ತೈತೆ.
ಫೈನ್ ರೇಟ್ ಎಷ್ಟು ಹೇಳ್ತಾ ಇದ್ದೀರಾ?
ಸರ್, 1.80 ಹೇಳ್ತಾ ಇದೀವಿ.
1.80.
ಹಾಂ.
ಫೈನಲ್ ಅದು ಎಷ್ಟು ಬಿಡ್ತೀರಾ?
1.60 ಬಂದರೆ ಬಿಡ್ತೀವಿ ಸರ್.
1.60 ಬಂದ್ರೆ ಬಿಡ್ತೀರಾ. ಏನೇನು ಮೇವು ಹಾಕ್ತಾ ಇದ್ದೀರಾ?
ಸರ್, ಮಾಮೂಲಿ ಜೋಳ, ರವೆ ಬೂಸ
ಏನು ಕೇರ್ ತೊಗೊಳಂಗಿಲ್ಲ?
ಸರ್. ಹಾಂ, ಅಷ್ಟು. 9686363823.
ಸರ್ ನಮಸ್ಕಾರ.
ಸಿದ್ದರಾಜ.
ಎಲ್ಲಿಂದ ಬರ್ತಾ ಇದ್ದೀರಾ ಸರ್?
ಹುಲಿವಾನ.
ಹುಲಿವನ, ಮಂಡ್ಯ ತಾಲೂಕು.
ಮಂಡ್ಯ ತಾಲೂಕು ಹುಲಿವಾನ, ಕೆರಗೋಡು ಹೋಬಳಿ.
ಏನ್ ಅನ್ಸುತ್ತೆ ಸರ್ ಜಾತ್ರೆ?
ಜಾತ್ರೆ ಚೆನ್ನಾಗೈತೆ ಸರ್.
ಚೆನ್ನಾಗಿದೆಯಾ?
ಹಾಂ.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಇದು 2 ವರ್ಷ, ಎರಡನೇ ವರ್ಷ, ಎರಡನೇ ಸೀಸನ್ ಇದು. ಹಾಂ.
ಈಗ ಏನು
ಈ ಸಲ ಪರವಾಗಿಲ್ಲ, ಹೋದ ಸತಿಗೆ ಈ ಸಲ ಪರವಾಗಿಲ್ಲ, ಪರವಾಗಿಲ್ಲ.
ಏನೇನು ಇಂಪ್ರೂವ್ಮೆಂಟ್ ಆಗೈತೆ
ಇಂಪ್ರೂವ್ಮೆಂಟ್ ಹೊಸ ಜನ ಇರಲಿಲ್ಲ, ಜಾಸ್ತಿ ಜಾಸ್ತಿ ದನಗಳವೆ. ಹೋದ ಸತಿ ಇಷ್ಟಿರಲಿಲ್ಲ, ಇಷ್ಟಿರಲಿಲ್ಲ.
ಅಷ್ಟೊಂದಿರಲಿಲ್ಲ. ಓಕೆ, ಬೇರೆ ವ್ಯವಸ್ಥೆ ಎಲ್ಲ ಏನೇನು ಮಾಡಿದ್ದಾರೆ?
ಇಲ್ಲ ಪರವಾಗಿಲ್ಲ, ಚೆನ್ನಾಗಿ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ರೆ.
ಈಗ ನೀರು ನೆರಳು ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಬೆಳಕು ಎಲ್ಲ ಎಲ್ಲ ಚೆನ್ನಾಗಿದೆ.
ಹ್ಞೂ, ಎಲ್ಲ ಎಲ್ಲ ಚೆನ್ನಾಗಿದೆ, ಬೆಳಕೆಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗೈತೆ.
ಎಷ್ಟೊತ್ತಿ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರಿ?
ನಾವು ಒಂದೇ ಜೊತೆ.
ಒಂದೇ ಜೊತೆ.
ಹಾಂ,
ಎಷ್ಟು ತಿಂಗಳು ಕರು ಸರ್ ಇದು?
ಇವು ಇನ್ನೂ ಅಲ್ಲಾಗಿಲ್ಲ, ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ. ಎಷ್ಟು ತಿಂಗಳು?
ಈಗೇನು ಒಂದು ಅಂದಾಜು ಒಂದು ವರ್ಷ,
ಒಂದು ವರ್ಷ ಆಗಿದೆಯಾ? ಏನು ರೇಟ್ ಹೇಳ್ತಾ ಇದ್ದೀರಾ?
ಒಂದು ಹೊತ್ತು
ಒಂದು ಹೊತ್ತು. ಫೈನಲ್?
ಫೈನಲ್ 1.15, 1.5 ಬಂದ್ಬಿಡ್ತೀವಿ. ಒಂದು Sir
ಫೋನ್ ನಂಬರ್ ಹೇಳ್ತೀರಾ? Phone number, phone number.
95 38 14 01 05.
ನೀವು ಇಲ್ಲಿ ನೋಡ್ಬೋದು, ಈ ಒಂದು ದನಗಳ ಜಾತ್ರೆ ತುಂಬಾ ಚೆನ್ನಾಗಿ ನಡೀತದೆ. ಎರಡನೇ ವರ್ಷ ಅಂತ ಇಲ್ಲಿ ಎಲ್ಲಾ ರೀತಿಯ ವ್ಯವಸ್ಥೆ ಮಾಡಿದ್ದಾರೆ. ಒಂದಷ್ಟು ರೈತರನ್ನ ನಾನು ಮಾತಾಡ್ತೀನಿ. ಸರ್ ನಮಸ್ಕಾರ.
ಹೇಳಿ. ನಮ್ಮ ಹೆಸರು ಭರತ್.
ಬರತ್ತೆ, ಎಲ್ಲಿಂದ ಬರ್ತಾರೆ?
ನಾವು ದೊಡ್ಡಗಡ್ಡೆ ಗ್ರಾಮ, ಇಲ್ಲೇ ಬಸ್ರಳ್ಳಿಯಿಂದ 7 ಕಿಲೋಮೀಟ್ರು ಮುಂದೆ.
ಎಲ್ಲಿ ಬರುತ್ತೆ ಸರ್ ಅದು? ಏನನ್ಸುತ್ತೆ ಜಾತ್ರೆ ನಿಮ್ಗೆ?
ಜಾತ್ರೆ ಇದು ಫಸ್ಟ್ನೇ ವರ್ಷ, ಹೋದ ವರ್ಷ ನಡೀತು.
ಹಾಂ
ಹೋದ ವರ್ಷ ಈ ವರ್ಷ ಚೆನ್ನಾಗಿ ಡೆವಲಪ್ಮೆಂಟ್ ಆಗೈತೆ, ಸಖತ್ತಾಗಿ ನಡೀತಾ ಇದೆ ಜಾತ್ರೆ, ಚೆನ್ನಾಗಿ ನಡೀತಾ ಇದೆ ಜಾತ್ರೆ.
ಹಾಂ ಓಕೆ, ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರಿ?
ನಾವು 2 ಜೊತೆ ಎತ್ಕೊಳ್ತಾನೆ ಇದೀವಿ.
ಎರಡು ಜೊತೆ.
ಹಾಂ, ಇದು ನಾಲ್ಕಲ್ಲು.
ಏನೆಲ್ಲ ಆಗಿದೆ ಸರ್ ಇದಕ್ಕೆ? ನಾಲ್ಕಲ್ಲ.
ಹಾಂ, ಇವಕ್ಕೆ 2 ಲಕ್ಷ ಹೇಳ್ತಾ ಇದ್ದೀನಿ.
ಏನು ರೇಟ್ ಹೇಳ್ತಾ ಇದ್ದೀರಾ? 2 ಲಕ್ಷ ಹೇಳ್ತಾರೆ. ಗಾಡಿ ಕೆಲಸ ಎಲ್ಲ ಮಾಡ್ತಿದ್ದಾರೆ?
ಹಾಂ, ಗಾಡಿ ಏರು ಎಲ್ಲನೂ ಮಾಡಿದ್ವಿ, ಎಲ್ಲ ಕೆಲಸ ಮಾಡವೆ.
ಎಲ್ಲ ಎಲ್ಲ ಮಾಡಿದ್ದಾರೆ. ಏನೇನು ಮೇವು ಹಾಕ್ತಿದ್ರ?
ಇವಕ್ಕೆ ಹಸಿರು ಜೋಳ ಕೊಟ್ಟ, ಅಳ್ಜೋಳ ಕಡ್ಡಿ, ಒಣಲು, ಮಾಮೂಲಿ ಹಿಂಡಿ, ಬೂಸ, ಅಳ್ಜೋಳ ನುಚ್ಚು.
ಓಕೆ, ಏನು ಕಟ್ತಾ ಇಲ್ಲ ಓರ್ಗನ?
ಓರಿ ಓರಿ ಇವು ಓರ್ಗರ.
ಓರ್ಗನ. ರೇಟ್ ಏನು ಹೇಳ್ತಾ ಇದ್ದೀರಾ?
ರೈಟ್ 2 ಲಕ್ಷ ಹೇಳ್ತಾ ಇದ್ದೀವಿ.
ಫೈನಲ್
ಫೈನಲು 1.70 ಮಾರು ಕೊಡ್ತೀವಿ.
1.70 ಬಂದರೆ ಕೊಡ್ತಾರೆ. ಇದು ಬಿಟ್ಟರೆ ಇನ್ಯಾವುದಿದೆ?
ಇದು ಬಿಟ್ಟರೆ ಒಂದೇರು ಅಲ್ಲಿವೆ, ಅಲ್ಲಿ ಮುಂದೆ ಇವೆ.
ಎಲ್ಲಿದೆ
ಇವು ಎಲ್ಲ ನಮ್ಮ ಸ್ನೇಹಿತರವೆಯ,
ಇನ್ನು ಇನ್ನೊಂದು ಜೊತೆ ಯಾವ್ದು ನಿಮ್ದು?
ಅಲ್ಲಿ ಆ ಕಡೆ ಇದೆ ಅವು. ಇಲ್ಲಿ ಇವು ನಮ್ಮ ಸ್ನೇಹಿತರವೆಯ. ಇವು 1.30 ಹೇಳ್ತಾ ಇದೀವಿ ಇವಕ್ಕೆ.
ಏನೆಲ್ಲ ಆಗಿದೆ ಇದಕ್ಕೆ?
ಇವು ಇನ್ನೂ ಅಲ್ಲಾಗಿಲ್ಲ, ಹಾಲಲ್ಲು.
ಹಾಲಲ್ಲ. ಒಂದು
30 ಹೇಳ್ತಾ ಇದೀವಿ.
ಫೈನಲ್
ಫೈನಲ್ 1.15 ಮಾರು ಕೊಡ್ತೀವಿ.
ಹೆಚ್ಚಿನ ಹಾಲೇನಾದ್ರು ಹಾಕ್ತೀರಾ?
ಹಾಂ, ಹಾಲು ಕುಡಿಸ್ತೀವಿ, ಒಂದೊಂದು ಕರಿ ಒಂದೊಂದು ಲೀಟ್ರ್ ಕುಡಿಸ್ತೀವಿ.
ಎಷ್ಟು ಲೀಟರ್? ಒಂದೊಂದು ಲೀಟರ್ ಡೈಲಿ.
ಹಾಂ, ಡೈಲಿ ಬೆಳಗ್ಗೆ.
ಓಕೆ, ಇದು ಬಿಟ್ಟರೆ ಮನೇಲಿ ಕೊಡುವಂಥದ್ದು ಏನಾದರೂ ಇದೆಯಾ?
ಮನೇಲಿ ಏನೋ ಮಾಮೂಲಿ ತಿಂಡಿ ಕೊಡ್ತೀವಿ, ಹಿಂಡಿ, ಬೂಸ, ಅಳ್ಜೋಳ ನುಚ್ಚು ಕೊಡ್ತೀವಿ.
ಓಕೆ ಓಕೆ, ಒಟ್ಟಿನಲ್ಲಿ ಈಗ ನಿಮ್ಗೆ ಹತ್ರ ಜಾತ್ರೆ ತುಂಬ ಖುಷಿ ಆಗ್ತಾ ಇದೆ.
ಹಾಂ, ಹತ್ರ ಜಾತ್ರೆ ಸುತ್ತಮುತ್ತ ಜನಕ್ಕೆಲ್ಲ ಒಳ್ಳೆ ಚೆನ್ನಾಗಿ ಖುಷಿಯಾಗಿ ನಡೀತಾ ಇದೆ ಜಾತ್ರೆ.
ಹಾಂ,
ಜಾತ್ರೆ ಚೆನ್ನಾಗಿ ಫೇಮಸ್ ಆಯ್ತು, ಇದು ಚೆನ್ನಾಗಿ ನಡೀತಾ ಇದೆ.
ಓಕೆ ಓಕೆ ಸರ್, ಒಳ್ಳೇದಾಗಲಿ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ನನ್ನ phone number 8105116085.
Okay, thank you sir.
Thank you.
ನಮಸ್ಕಾರ.
ನಮಸ್ಕಾರ ಹೇಳಿ ಸರ್.
ತಮ್ಮ ಹೆಸರು?
ಚಂದ್ರು ಅಂದ್ಬಿಟ್ಟು, ಇಲ್ಲೇ ಗಂಟಗೋಡ್ನಳ್ಳಿಯಿಂದ ಸರ್.
ಚಂದ್ರ ಅವ್ರು ಎಲ್ಲಿಂದ ಬರ್ತಾ ಇದ್ದಾರೆ?
ಹಾಂ, ಜಾತ್ರೆ ಇಂಪ್ರೂವ್ ಮಾಡಬೇಕು ಅನಿಸ್ತದೆ, ಪರವಾಗಿಲ್ಲ.
ಓಕೆ, ಏನು ಅನ್ಸುತ್ತೆ ಸರ್ ಜಾತ್ರೆ ನಿಮಗೆ?
ಇಷ್ಟು ವರ್ಷದಿಂದ ಕಟ್ತಾ ಇದೆ,
ಲಾಸ್ಟ್ ಇಯರ್ಗಿಂತ ಈ ವರ್ಷ ತುಂಬಾ ಚೆನ್ನಾಗಿದೆಯಾ?
ಚೆನ್ನಾಗಿದೆ. ಮುಂದೆ ಇನ್ನೂ ಚೆನ್ನಾಗಿರಲಿ ಅಂತ ಹಾರೈಸ್ತೀವಿ.
ಮುಂದೆ ಚೆನ್ನಾಗಾಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು?
ಇನ್ನೂ ಜನಕ್ಕೆ ಪರಿಚಯ ಮಾಡಬೇಕು, ಅನೌನ್ಸ್ ಮಾಡಬೇಕು. ಇನ್ನೂ ಜನಕ್ಕೆ ಇದು ಮಾಡಿ ಸೌಕರ್ಯ ಮಾಡಿಕೊಟ್ರೆ ಜನ ಹೊರ್ಗಡೆ ಪ್ರಚಾರ ಮಾಡಿದ್ರೆ ಸೌಕರ್ಯ ಮಾಡಿಕೊಟ್ರೆ ಎಲ್ಲ ಬರ್ತಾರೆ ಹೊರ್ಗಡೆಯಿಂದ.
ಪ್ರಚಾರ ಮಾಡಿ ಎಲ್ಲ ಈಗ ಸೌಕರ್ಯ ಅಂದ್ರೆ ಏನೇ ಸೌಕರ್ಯ ಬೇಕು ಸರ್?
ನೀರು ನೆರಳು ಎಲ್ಲ ಇದೆ, ಜಾಗ ವಸಿ ಇದು ಮಾಡ್ಕೊಡ್ಬೇಕಷ್ಟೇ.
ಹಾ, ಈಗ ನೀರು ಕೊಡ್ತಾ ಇದ್ದಾರೆ ಇಲ್ಲ?
ನೀರು ಕೊಡ್ತಾವ್ರೆ ಸರ್ ಸಂಪೂರ್ಣ.
ಈಗ ನೆರಳು ಅಂದ್ರೆ ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಕ್ಲೀನ್ ಮಾಡಬೇಕು.
ಫಾರೆಸ್ಟ್ ಫಾರೆಸ್ಟ್ ಸ್ವಲ್ಪ ಕ್ಲೀನ್ ಮಾಡ್ಬಿಟ್ಟು ಇದು ಮಾಡ್ಬಿಟ್ರೆ ಬರ್ತಾರೆ ಸರ್.
ಓಕೆ ಓಕೆ,
ಈ ವರ್ಷ ಇನ್ನು ಮುಂದೆ ವರ್ಷ ನಾವು ಬರ್ತೀವಿ ಬರ್ತೀವಿ ಅಂತ ಪಾಂಡವಪುರದವರು ಎಲ್ಲ ಹೇಳ್ತಾವ್ರೆ, ಬರ್ತೀವಿ ಅಂತ ಹೇಳ್ತಾರೆ ಸರ್.
ಈಗ ಎಷ್ಟು ತಿಂಗಳು ಕರು ಸರ್ ಇದು?
ಇದು ವರ್ಷದ ಮೇಲೆ 2 ತಿಂಗ್ಳು ಕರು ಸರ್.
2 ತಿಂಗಳ ಒಂದು ಓರ್ಗರನ್ನ ಕಟ್ತಾರೆ.
ಹಾಂ, ಓರ್ಗಾರ ಸರ್.
ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಾ?
1.30 ಹೇಳ್ತೇವೆ ಸರ್.
ಇದು ಕುಂಟೆ ಗಿಂಟೆ ಎಲ್ಲ ಕಟ್ಟಿದ್ದೀರಾ?
ಹಾಂ, ಗಾಡಿ ಏರು ಎಲ್ಲ ಹೋಯ್ತು ಸರ್.
ಈಗ ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ಸರ್ ನೀವು?
ಫೈನಲ್ ಅಂದರೆ ಏನೋ ಒಂದು 1.15 ಬಂದ್ರೆ ಬಿಡ್ತೀವಿ ಸರ್.
1.15ಕ್ಕೆ ಬಂದರೆ ಬಿಡ್ತೀವಿ. ಏನೇನು ಮೇವು ಹಾಕ್ತಾ ಇದ್ದೀರಾ?
ಏನು ಮುಸ್ಕಿನ ಜೋಳ, ಬೂಸ, ಬೆಳಿಗ್ಗೆ ಟೈಮು ಅರ್ಧ ಅರ್ಧ ಲೀಟ್ರ್ ಹಾಲು ಮೊಟ್ಟೆ ಹಾಕ್ತೇವೆ ಸರ್.
ಹಾಂ ಹಾಂ,
ಹೌದು ಸರ್, ಇನ್ನೇನಿಲ್ಲ ಸರ್.
ಬಿಟ್ರೆ ಏನಿಲ್ಲ.
ಜಾಸ್ತಿ ಅಜೀರ್ಣ ಆಗ್ಬಿಡುತ್ತೆ ಜಾಸ್ತಿ ಕೊಟ್ಟರೆ.
ಓಕೆ, ಫೋನ್ ನಂಬರ್ ಹೇಳ್ತೀರಾ?
ಆಯ್ತು. 98 45 80 96 14 ಸರ್.
Okay, thank you.
ಆಯಿತು, ನಮಸ್ತೆ.
ನಮಸ್ಕಾರ.
ತಮ್ಮ ಹೆಸರು?
ಬೋರಯ್ಯ.
ಬೋರೆಯವರು ಎಲ್ಲಿಂದ ಬರ್ತಾ ಇದ್ದಾರೆ?
ಹುಲಿವನ.
ಹುಲಿವಾನ. ಏನು ಅನ್ಸುತ್ತೆ ಸರ್ ಜಾತ್ರೆ ನಿಮಗೆ?
ಚೆನ್ನಾಗಿ ಈ ಸಲ ನಡೀತಾ ಇದೆ ಅನಿಸ್ತದೆ.
ಚೆನ್ನಾಗಿ ನಡೀತಿದೆಯಾ?
ಹಾಂ.
ಏನೇನು ವ್ಯವಸ್ಥೆ ಮಾಡಿದ್ದಾರೆ ಜಾತ್ರೆಯಲ್ಲಿ ನಿಮಗೆ?
ಊಟ, ನೀರು ಸೌಕರ್ಯ ಎಲ್ಲ ಮಾಡಿದ್ದಾರೆ.
ಹಾಂ, ಎಲ್ಲ ಎಲ್ಲ ಮಾಡಿದ್ದಾರಾ? ನಿಮಗೆ ಖುಷಿ ಆಗ್ತಿದೆಯಾ?
ಖುಷಿ ಆಯ್ತದ.
ಖುಷಿ ಆಗ್ತದೆ.
ಹಾಂ,
ಪ್ರತಿ ವರ್ಷ ಇಲ್ಲ ಬೇರೆ ಕಡೆಯಿಂದ ಬರೋಂಥ ರೈತರು ಆರಾಮ್ಸೆ ಬರ್ಬೋದಾ?
ಆರಾಮಾಗಿ ಬರ್ಬೋದು.
ಆರಾಮ್ಸೆ ಬರ್ಬೋದು.
ಹಾಂ,
ಈ ಮಂಡ್ಯ ಜಿಲ್ಲೆಯಲ್ದೇನೆ ಅಕ್ಕಪಕ್ಕ ಜಿಲ್ಲೆಯವ್ರು ಬಂದ್ರು ಯಾವುದೇ ರೀತಿ ತೊಂದರೆ ಇಲ್ಲ.
ಎಲ್ಲ ಏನು ಏನು ಹೆಚ್ಚಿಲ್ಲ, ನೀರಿಗೆಲ್ಲ ಅನುಕೂಲ ಆಗದ.
ಏನು ಎಷ್ಟೊತ್ತೆ ಎತ್ಗಳನ್ನ ಕರ್ಕೊಂಡು ಬಂದಿದ್ರೆ ಒಂದು ಜಾತ್ರೆಗೆ?
ನಾವು ಹೆಚ್ಚು ಕಮ್ಮಿ ಎಲ್ಲ ನಾವು ಉಲ್ವಾನಿಂದ ಒಂದು 15 ಏರು ಬಂದಿದ್ದೀವಿ.
ನಿಮ್ದು ಸ್ವಂತ ಎಷ್ಟು?
ಒಂದೇರು.
ಒಂದೇ. ಏನಲ್ಲಾಗಿದೆ ಇದಕ್ಕೆ?
ಅಲ್ಲೂ ಗೊತ್ತಾಗೋದ ಸರ್ ನಮ್ಗೆ.
ಗೊತ್ತಾಗೋದಿಲ್ಲ. ಏನು ರೇಟ್ ಹೇಳ್ತಾ ಇದ್ರು ಅವರು?
1.75 ಲಕ್ಷ ಹೇಳ್ತಾರೆ.
1.75 ಹೇಳ್ತಾರೆ. ಫೈನಲ್ ಅಂದ್ರೆ ಎಷ್ಟು ಕೊಡೋದು ನೀವು?
ನಾವೊಂದು 60ರಿಂದ 65 ಸಾವಿರ.
ಹೌದಾ? 1.65 1.70. ಓಕೆ, ಫೋನ್ ನಂಬರ್ ಹೇಳ್ತೀರಾ?
ನಮಗೆ ಬರೋದಿಲ್ಲ phone number sir.
Okay, thank you.
ಹ್ಞೂ.
ನೋಡ್ರಿ, ನಮಸ್ಕಾರ. ಈಗ ಮಾತಾಡಿ. ತಮ್ಮ ಹೆಸರು?
ಕೆಂಪೇಗೌಡ.
ಕೆಂಪೇಗೌಡ್ರೆ, ಹೆಂಗ್ ನಡೀತಾ ಇದೆ ಜಾತ್ರೆ?
ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತಾ ಇದೆಯಾ?
ಹಾಂ, ಚೆನ್ನಾಗಿ ನಡೀತಾ.
ಏನ್ ಅನ್ಸುತ್ತೆ ನಿಮ್ಗೆ ಜಾತ್ರೆ?
ಪರವಾಗಿಲ್ಲ ಈ ವರ್ಷ.
ಈ ವರ್ಷ ಪರವಾಗಿಲ್ಲ.
ಪರವಾಗಿಲ್ಲ.
ಓಕೆ, ಅಂದ್ರೆ ಏನೇನ್ ವ್ಯವಸ್ಥೆ ಮಾಡಿದ್ದಾರೆ ಜಾತ್ರೆಗೆಲ್ಲ?
ಜಾತ್ರೆಗೆ ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲನೂ ಅಚ್ಚುಕಟ್ಟಾಗಿ ಮಾಡವ್ರೆ.
ಹಾ, ಎಲ್ಲ ಅಚ್ಚುಕಟ್ಟಾಗಿ ಮಾಡೋರು.
ಪರವಾಗಿಲ್ಲ.
ಒಟ್ನಲ್ಲಿ ರೈತರಿಗೆಲ್ಲ ಖುಷಿ ಅನ್ಸುತ್ತಾ ಜಾತ್ರೆಗೆ ಬರ್ಬೋದಾ ಆರಾಮ್ಸೆ?
ಸಾಕು ಸಾಕು ಸಾಕು.
ಹಾ
ಮುಂದಕ್ಕೆ ಬರೋಣ ಅನ್ನಿಸ್ತದೆ ನಮಗೆ.
ಹಾ,
ಬರೋಕೆ ಇನ್ನೊಂದು ಸರ್ತಿ ಬರೋಕ್ಕೆ ನಮಗೆ ಪರವಾಗಿಲ್ಲ ಅಂತ.
ಈಗ ನಿಮ್ಗೇನ್ ಅನ್ಸುತ್ತೆ?
ನಮ್ಗೇನು ಪರವಾಗಿಲ್ಲ, ಈಗ ಇನ್ನೂ ಇಂಪ್ರೂವ್ ಮಾಡಬೇಕು ಅನ್ನೋದು ಒಂದು ಆಸೆ ಐತೆ ನಮ್ಗೆ. ಇದ ಮಾಡ್ತೀವಿ, ಮುಂದೆನೂ ಬಿಡೋದಿಲ್ಲ.
ಮುಂದಿನ ದಿನಗಳಲ್ಲಿ ಮಾಡಿ.
ಹಾ, ಮಾಡ್ತೀವಿ, ಇಂಪ್ರೂವ್ ಮಾಡ್ತೀವಿ.
ಒಳ್ಳೇದಾಗ್ಲಿ.
ಇದು
ಓಕೆ, ನೀವೆಷ್ಟೊತ್ತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರಾ?
ನಮ್ಮವ್ವ ಒಂದು 14 ಜೊತೆ ಐತೆ, ಈಗ ಒಂದು 7 ಜೊತೆ ಮಾರಿದ್ದೀವಿ, ಈಗ ಇನ್ನ ಬಾಕಿ ಐತೆ.
ಒಳ್ಳೆ ರೇಟ್ ಸಿಗ್ತಾ?
ಹಾಂ, ಒಳ್ಳೆ ರೇಟ್ ಸಿಕ್ಕೈತೆ.
ಓಕೆ ಸರ್, ಒಳ್ಳೇದಾಗ್ಲಿ.
Okay, thank you.
ನೋಡ್ತಾ ಇರ್ಬೋದು, ಇಲ್ಲಿ ನೀರಿನ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ರಾಸುಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ಅದೇ ರೀತಿ ಎಲ್ಲ ರೀತಿ ವ್ಯವಸ್ಥೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ನೋಡೋಣ, ನಮಸ್ಕಾರ.
ಆಯ್ತಣ್ಣ.
ನಮ್ಮ ಹೆಸರು?
ಜೋಗಿಗೌಡ.